ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಇದ್ರು, ನಿಜವಾದಂತ ಆತ್ಮ ಎಲ್ಲಪ್ಪ ಇದೆ ಅಂತಂದ್ರೆ ಅದು ಹಳ್ಳಿಗಳಲ್ಲೇ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ನಿಜವಾದಂತ ಆತ್ಮ ಇರೋದು ಎಲ್ಲಿ ಅಂತಂದ್ರೆ ಹಳ್ಳಿಗಳಲ್ಲೇ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಬಯಸಿದ್ದದ್ದು ಏನು ಅಂತಂದ್ರೆ, ನಿಜವಾದಂತ ವಿಕೇಂದ್ರೀಕರಣ ಆಗ್ಬೇಕು. ವಿಕೇಂದ್ರೀಕರಣ ಆಗ್ಬೇಕಾದ್ರೆ ಗ್ರಾಮದಿಂದಲೇ ಅಧಿಕಾರ ಮೇಲಕ್ಕೆ ಹೋಗ್ಬೇಕು ಹೊರತು ಮೇಲ್ಗಡೆಯಿಂದ ಕೆಳಗಡೆ ಬರಬಾರ್ದು ಅಂತಕ್ಕಂಥ ಕನಸನ್ನ ಕಂಡಿದ್ರು. ಹಳ್ಳಿಗಳಿಂದ ಹಳ್ಳಿ, ಜಿಲ್ಲೆ, ರಾಜ್ಯ ಮತ್ತೆ ರಾಷ್ಟ್ರ ಆಡಳಿತ ಚೌಸ್ತಂಭದ ಆಡಳಿತ ಆಗ್ಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು. ಲೋಹಿಯಾ ಅವರು ಕೂಡ ಇದನ್ನೇ ಹೇಳಿದ್ರು, ನೆಹರೂರವರು ಇದನ್ನೇ ಕೂಡ ಹೇಳಿದ್ರು. ಹಳ್ಳಿಗಳು ಅಭಿವೃದ್ಧಿ ಆಗದೇನೆ ರಾಷ್ಟ್ರದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶ ಹಳ್ಳಿಗಳ ದೇಶ. ಹಳ್ಳಿಗಳ ಅಭಿವೃದ್ಧಿ ಆಗದೇನೆ ರಾಷ್ಟ್ರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಅದಕ್ಕೋಸ್ಕರನೇ ಜವಾಹರ್ಲಾಲ್ ನೆಹರೂರವರು, ದಿವಂಗತ ಪ್ರಧಾನಿಯವರು, ಅವರು ಒಂದು ಮಾತು ಹೇಳ್ತಾ ಇದ್ರು, ಪ್ರತಿ ಹಳ್ಳಿ ಅಭಿವೃದ್ಧಿ ಆಗ್ಬೇಕಾದ್ರೆ, ಆರ್ಥಿಕವಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ಪ್ರತಿ ಹಳ್ಳಿನಲ್ಲೂ ಕೂಡ ಒಂದು ಶಾಲೆ ಇರಲೇಬೇಕು, ಶಾಲೆ ಇರಲೇಬೇಕು, ಒಂದು ಪಂಚಾಯಿತಿ ಇರಲೇಬೇಕು, ಗ್ರಾಮ ಪಂಚಾಯಿತಿ ಇರಲೇಬೇಕು, ಜೊತೆಗೆ ಒಂದು ಸಹಕಾರ ಸಂಘ ಇರಲೇಬೇಕು. ಇದು ನಾನು ಹೇಳದ ಮಾತಲ್ಲ, ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಹೇಳಿದಂತ ಮಾತುಗಳು. ಒಂದು ಪಂಚಾಯಿತಿ, ಒಂದು ಶಾಲೆ, ಒಂದು ಸಹಕಾರ ಸಂಘ ಇರಬೇಕು. ಆಗ ಮಾತ್ರ ಹಳ್ಳಿಗಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದೆ ಹೋದ್ರೆ ಸಾಧ್ಯ ಆಗಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು.
ಹಳ್ಳಿಗಳಲ್ಲಿ ಜನ ಪಾಲ್ಗೊಳ್ಬೇಕು. ಪ್ರಜಾತಂತ್ರ ಗಟ್ಟಿಯಾಗಬೇಕಾದ್ರೆ ಈ ಪ್ರಜಾತಂತ್ರದ ವ್ಯವಸ್ಥೆನಲ್ಲಿ ಜನರ ಪಾಲ್ಗೊಳ್ಳುವಿಕೆ ಹೆಚ್ಚಾಗ್ತಾ ಇರಬೇಕು. ಹೆಚ್ಚಾಗಬೇಕಾದ್ರೆ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಇವು ಸುಭದ್ರವಾಗಿರ್ಬೇಕು, ಭದ್ರವಾಗಿರ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಈಗ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 73 ಮತ್ತು 74ನೇ ತಿದ್ದುಪಡಿಗಳನ್ನು ತಗೊಬಂದರು. 73, 74ನೇ ಸ್ಥಳೀಯ ಸಂಸ್ಥೆಗಳಿಗೆ, 74 ನಗರ ಪ್ರದೇಶಗಳಿಗೆ, ಮುನ್ಸಿಪಾಲ್ಟಿಗಳಿಗೆ, ಗ್ರಾಮೀಣ ಪ್ರದೇಶಕ್ಕೆ 73 ಅಲ್ಲ, 73. ಇವು ಜಾರಿ ಆದ್ಮೇಲೆ ಅಲ್ಲಿವರೆಗೂ ಗ್ರಾಮೀಣ ಪ್ರದೇಶದಲ್ಲಿ ಮೀಸಲಾತಿ ಇರಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಇರಲಿಲ್ಲ, ಹಿಂದುಳಿದವರಿಗೆ ಮೀಸಲಾತಿ ಇರಲಿಲ್ಲ, ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಇರಲಿಲ್ಲ. ಅವು ಆದ್ಮೇಲೆ ಮೀಸಲಾತಿ ಬರ್ಲಿಕ್ಕೆ ಎಲ್ಲ ಈ ವರ್ಗದ ಜನರಿಗೆ, ಹಿಂದುಳಿದವರಿಗೆ, ಮಹಿಳೆಯರಿಗೆ ಗೊತ್ತಾಯ್ತೇನಮ್ಮ? ನೀನು PDOನ ಇಲ್ವಾ? ಯಾರು PDO ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರು ಇದಾರೆ ಕೈ ಎತ್ತಿ. ಮೊದಲು 73ನೇ ತಿದ್ದುಪಡಿ, 74ನೇ ತಿದ್ದುಪಡಿ ಬರೋವರಿಗೆ ಮಹಿಳೆಯರಿಗೆ ಮೀಸಲಾತಿ ಇರಲಿಲ್ಲ.
ಯಾರಿಗೂ ಇರ್ಲಿಲ್ಲ, ಯಾರಿಗೂ SC ST
ಯಾರಿಗೂ ಇರ್ಲಿಲ್ಲ, ಹಿಂದುಳಿದವ್ರಿಗೂ ಇರ್ಲಿಲ್ಲ, SC STಗೂ ಇರ್ಲಿಲ್ಲ.
ಯಾರಿಗೂ ಇರಲಿಲ್ಲ.
ಅಲ್ಲ, SCಗಿತ್ತು.
ಮೆಂಬರ್ಶಿಪ್ ಅಷ್ಟೇ ಇತ್ತು ಸರ್, ಅಧ್ಯಕ್ಷ ಇದ್ದಿದ್ದಿಲ್ಲ.
ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಮೀಸಲಾತಿ ಇರಲಿಲ್ಲ. ಇದನ್ನ ಮಾಡದವರು ಯಾರು?
Rajiv Gandhi,
Rajiv Gandhi ಮತ್ತು ಕಾಂಗ್ರೆಸ್. ಇವತ್ತು 50% ಮಹಿಳೆಯರಿಗೆ ಮೀಸಲಾತಿ ಇದ್ರೆ ಅದು ರಾಜೀವ್ ಗಾಂಧಿ ಅವರ ಕೊಡುಗೆ, ಕಾಂಗ್ರೆಸ್ಸಿನ ಕೊಡುಗೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಮಹಿಳೆಯರಿಗೆ ಇದು ಗೊತ್ತಾಗ್ತದ? ಇದನ್ನ ವಿರೋಧ ಮಾಡಿದವ್ರು ಯಾರು ಗೊತ್ತಾ?
BJP, JDS, BJP, JDS, communist ಎಲ್ಲಾರು ವಿರೋಧ ಮಾಡಿದ್ರು.
ವಿರೋಧ ಮಾಡಿದವ್ರು ಯಾರು? ಯಾರು?
Rama Jois,
Rama Jois.
Supreme Court.
ರಾಮಾ ಜೋಯಿಸ್,
Rajya Sabha member,
Rajya Sabha ಸದಸ್ಯ, ಬಿಜೆಪಿಯ ಉಪಾಧ್ಯಕ್ಷ,
ಸುಪ್ರೀಂ ಕೋರ್ಟ್ ಇರೋದು, ಸುಪ್ರೀಂ ಕೋರ್ಟ್ ಇರೋದು, ಸುಪ್ರೀಂ ಕೋರ್ಟ್ ವರೆಗೂ ಫೈಟ್ ಮಾಡಿದ್ರು.
ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ರು ಇದನ್ನು ಚಾಲೆಂಜ್ ಮಾಡಿ.
ರದ್ದು ಮಾಡಬೇಕು ಮೀಸಲಾತಿ.
ಇದನ್ನು ತಿಳ್ಕೋಬೇಕು ನೀವು. ಸುಮ್ಮನೆ ಅವ್ರಿಗೂ ಜೈ ಅನ್ನೋದು ಇವ್ರಿಗೂ ಜೈ ಅನ್ನೋದಲ್ಲ. 73, 74ನೇ ತಿದ್ದುಪಡಿಗಳನ್ನ ವಿರೋಧ ಮಾಡಿ ರಾಮಾ ಜೋಯಿಸರು ಸುಪ್ರೀಂ ಕೋರ್ಟ್ಗೆ ಹೋದ್ರು, ಚಾಲೆಂಜ್ ಮಾಡಿದ್ರು. Luckily for us, luckily for you, backward classes, minorities and schedule caste and SC, ST, ಅದು ಸುಪ್ರೀಂ ಕೋರ್ಟ್ನವರು ಅವ್ರು ಹಾಕಿದಂತ ಪೆಟಿಷನ್ ಅನ್ನು ರಿಜೆಕ್ಟ್ ಮಾಡಿದ್ರು. ಇದನ್ನು ತಿಳ್ಕೋಬೇಕು, ರಿಜೆಕ್ಟ್ ಮಾಡಿದ್ರು. ಅಲ್ಲದೆ ಹೋದ್ರೆ ಹಿಂದುಳಿದವರಿಗೆ ಮೀಸಲಾತಿ ಬರ್ತಿರ್ಲಿಲ್ಲ, ಮಹಿಳೆಯರಿಗೆ ಮೀಸಲಾತಿ ಸಿಗ್ತಿರ್ಲಿಲ್ಲ. ಇದನ್ನು ಯಾರು ಮಾಡಿದ್ರು? ರಾಮಾ ಜೋಯಿಸ್. ಏನಾಗಿದ್ರು ರಾಮಾ ಜೋಯಿಸ್? ಬಿಜೆಪಿಯ ರಾಜ್ಯಸಭಾ ಸದಸ್ಯರು, ಕರ್ನಾಟಕದಲ್ಲಿ ಉಪಾಧ್ಯಕ್ಷರು, ಬಿಜೆಪಿ ಉಪಾಧ್ಯಕ್ಷರು. ಆಗ ಮಿಸ್ಟರ್ ಯಡಿಯೂರಪ್ಪ, ಮಿಸ್ಟರ್ ಅನಂತ್ ಕುಮಾರ್, ಈಗ ಯಾರ ಈಚೆಗೆ ಬಂದವರಲ್ಲ ಈಗ, ಇವ್ರ್ಯಾರು ವಿರೋಧ ಮಾಡಲಿಲ್ಲ. ನೀವು ತಿಳ್ಕೊಳ್ಳಿ, ವಿಕೇಂದ್ರೀಕರಣಕ್ಕೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಸಿಗಬಾರದು ಅಂತಕ್ಕಂಥದ್ದು ಬಿಜೆಪಿಯವರ ಅನಿಸಿಕೆಯಾಗಿತ್ತು, ಬದ್ಧತೆಯಾಗಿತ್ತು. ಇದನ್ನ ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಕ್ಚುಲಿ ಇದನ್ನ ಇವತ್ತು ಪ್ರಾತಿನಿಧ್ಯ ಸಿಕ್ಕಿದ್ರೆ ಹಿಂದುಳಿದವರಿಗೆ, ದಲಿತರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, SC ST ಜನರಿಗೆ 73, 74ನೇ ತಿದ್ದುಪಡಿ ಬರೋವರೆಗೆ ಪರಿಶಿಷ್ಟ ಜಾತಿಯವರೆಗೂ ಮೆಂಬರ್ಶಿಪ್ ನಲ್ಲಿ ಮೀಸಲಾತಿ ಇತ್ತು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಲ್ಲಿ ಮೀಸಲಾತಿ ಇರಲಿಲ್ಲ. ಅಧ್ಯಕ್ಷ ಉಪಾಧ್ಯಕ್ಷ ಶಿವಣ್ಣ ಗೊತ್ತಾಯ್ತಾ ನಿನ್ಗೆ? ಗೊತ್ತಿದ್ಯಾ?
ಮೀಸಲಾತಿ ಇರಲಿಲ್ಲ ಅಲ್ಲಿವರೆಗೆ. ಮೀಸಲಾತಿ ಸಿಕ್ಕದ್ದು 73, 74ನೇ ತಿದ್ದುಪಡಿ ಆದ ಮೇಲೆ. ಮಹಿಳೆಯರಿಗೆ ಇವತ್ತು 50% ಮೀಸಲಾತಿ ಸಿಕ್ಕಿದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಾರ್ಟಿ, ಶ್ರೀಮತಿ ಸೋನಿಯಾ ಗಾಂಧಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಅಲ್ವಾ? ಇವ್ರು ನೋಡಿ, ಕೇಂದ್ರ ಸರ್ಕಾರದವರು ನಮಗೆ ಈ ಜಲಜೀವನ್ ಮಿಷನ್ ಇದೆಯಲ್ಲ, JJM ಅಲ್ಲ, JJM, ಅದಕ್ಕೆ ದುಡ್ಡೇ ಕೊಟ್ಟಿಲ್ಲ. ಮತ್ ನಿಮ್ಗೇನ್ ಕೋಪ ಬರಲ್ವಾ? ಕೋಪ ಬರಲ್ವಾ? ಒಟ್ಟು ಯೋಜನೆಗೆ ಖರ್ಚಾಗ್ತಕ್ಕಂಥ ಹಣ 35,698 ರೂಪಾಯಿ, ಅಲ್ಲ ಸಾರಿ ಕೋಟಿ, 35,698 ಕೋಟಿ.
ನೀಟ್ ಬರ್ದಿದ್ದೀರ ಲೆಟ್ರು, 13,000 ಕೋಟಿ ಕಡಿಮೆ ಬಂದಿದೆ ಅಂತ ತಾವೇ ಬರ್ದಿದ್ದೀರ ಸರ್.
ನಾನೇ ಪತ್ರ ಬರೆದಿದ್ದೀನಿ ಇತ್ತೀಚೆಗೆ, ಅವ್ರು ಎಷ್ಟು ಕೊಡಬೇಕು ಅನ್ನೋದಕ್ಕೆ ಪತ್ರ ಬರೆದಿದ್ದೀನಿ. ರಾಜ್ಯ ಸರ್ಕಾರದ ಪಾಲು ಎಷ್ಟು ಗೊತ್ತಾ? ಗೊತ್ತಿಲ್ಲ. JJM ಅದು ಹೆಸರು ಮಾತ್ರ ಪ್ರಧಾನಮಂತ್ರಿಗಳು ಹೆಸರು ತಗೊಳ್ಳೋದು. ರಾಜ್ಯ ಸರ್ಕಾರದ ಪಾಲು 24,598.45 ಕೋಟಿ. ಎಷ್ಟು? ಕೇಂದ್ರ ಸರ್ಕಾರದ್ದು ಕೇವಲ ಎಷ್ಟು ಗೊತ್ತಾ? 11,786 ಕೋಟಿ. ಯಾವ್ದು ಜಾಸ್ತಿ? ಮತ್ತೆ ಯಾರಿಗೆ ಹೆಸರು ಬರ್ಬೇಕಾಗಿರೋದು? ರಾಜ್ಯಕ್ಕಲ್ವಾ? ಗೊತ್ತಾಯ್ತೇನ್ರಪ್ಪ ಪಂಚಾಯತಿ ಅಧ್ಯಕ್ಷರುಗಳು? ನಮ್ಗೆ ನಾವೊಂದು ಪತ್ರ ಬರ್ದಿದ್ದೀನಿ ಮೊನ್ನೆ, ಇನ್ನೂ 25, 26ನೇ ಸಾಲಿಗೆ ಅಲ್ಲ, ಸೆಂಟ್ರಲ್ ಶೇರು 13,004.63 ಕೋಟಿ ಬರಬೇಕು. 13,004.63 ಕೋಟಿ ಬರಬೇಕು. ಕೊಟ್ಟಿದೀಯಾ? ಮತ್ತೆ ನೀವೆಲ್ಲ ನಮ್ಮ ರಾಜ್ಯ ಸರ್ಕಾರದ ಪಾಲ್ ಕೊಟ್ಬಿಟ್ಟಿದೀವಿ ನಾವು, ಇನ್ನೂ ಜಾಸ್ತಿನೇ ಕೊಟ್ಟಿದ್ದೀವಿ.
ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. 13,000 ಕೋಟಿ ಕೊಡಬೇಕು. ನಮ್ಮ ಮೇಲೆ ಒತ್ತಡ ಹಾಕ್ತಾರೆ, ಬರ್ತಾರೆ, ಒತ್ತಡ ಹಾಕ್ತೀರಿ ನೀವು, ಆದ್ರೆ ಅವ್ರ ಮೇಲೆ ಯಾರು ಒತ್ತಡನೇ ಹಾಕೋದಿಲ್ಲ. ನೋಡಿ, ಕಬ್ಬು ಬೆಳೆಗಾರರು ಇದ್ರಲ್ಲ, FRP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಆಮೇಲೆ ಅದಕ್ಕೆ ನ್ಯಾಯಯುತವಾಗಿ ಸಕ್ಕರೆಗೆ MSP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಎಥನಾಲ್ ಹಂಚಿಕೆ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಯಾಕೆ ನಮ್ಮನ್ನ ಜಾಡಿಸ್ತೀರಿ? ಮೆಕ್ಕೆಜೋಳ MSP ನಿಗದಿ ಮಾಡೋರು ಯಾರು? 2,400 ರೂಪಾಯಿ ಒಂದು ಕ್ವಿಂಟಾಲ್ಗೆ ಮಾಡಿದ್ದಾರೆ. ಅದನ್ನು ಇತ್ಯರ್ಥ ಮಾಡಿದೆ ನಾನು. ಕಬ್ಬನ್ನು ಇತ್ಯರ್ಥ ಮಾಡಿದೆ, ಮೆಕ್ಕೆಜೋಳದ್ದು ಇತ್ಯರ್ಥ ಮಾಡಿದ್ದೀನಿ. ರೈತರಿಗೆ ಏನಾದ್ರು ಬದ್ಧತೆ ಇದ್ರೆ ಅದು ಕರ್ನಾಟಕದಲ್ಲಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರ, ಅವನು ಜೋಶಿ ನಾಗರಿಕ ಸೇವೆಗಳ ಸಚಿವ, ಆಹಾರ ಮತ್ತು ನಾಗರಿಕ ಸೇವೆಗಳ ಸಚಿವ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ನಮ್ದೇನು ಕೇಂದ್ರ ಸರ್ಕಾರದ ಜವಾಬ್ದಾರಿನೇ ಇಲ್ಲ ಅನ್ನೋ ತರ ಮಾತಾಡ್ತಾರೆ. ಎಲ್ಲ ರಾಜ್ಯ ಸರ್ಕಾರದ್ದೇ. ಈಸಿಟೆಕ್ ಗೊತ್ತಾ ನಮ್ಗೆ? ನಿಮ್ಗೆ ಒಂದು ವರ್ಷಕ್ಕೆ ಎಷ್ಟು ತೆರಿಗೆ ಕೊಡ್ತೀವಿ ಅಂತ ನಿಮ್ಗೆ ಗೊತ್ತಾ? ಗೊತ್ತೇನ್ರಿ ನಿಮ್ಗೆ ತೆರಿಗೆ? 45 ಲಕ್ಷ ಕೋಟಿ, ಸುಮಾರು 45 ಲಕ್ಷ, 45,000 ಕೋಟಿ, 45,000 ಕೋಟಿ. ನಮ್ಗೆ ಎಷ್ಟು ಗೊತ್ತಾ ವಾಪಸ್ ಬರೋದು? 1 ರೂಪಾಯಿ ಕೊಟ್ರೆ ತೆರಿಗೆ ರೂಪದಲ್ಲಿ ನಾವು ಕೇಂದ್ರಕ್ಕೆ ನಾವು ಬರೋದು 13ರಿಂದ 14 ಪೈಸೆ ಮಾತ್ರ. ಎಷ್ಟಪ್ಪ? ಅದರಲ್ಲಿ ನಾವೆಲ್ಲ ನಿಮಗೆ ಕೊಡ್ಬೇಕು. 45,000 ಕೋಟಿ ತೆರಿಗೆ ಕೊಟ್ಬಿಟ್ಟು ನಮ್ಗೆ ವಾಪಸ್ಸು 1 ರೂಪಾಯಿ ಕೊಟ್ರೆ 1 ರೂಪಾಯಿನಲ್ಲಿ ಎಷ್ಟು ಪೈಸೆ ಇರೋದು? 100 ಪೈಸೆ. ನಮ್ಗೆ ಎಷ್ಟು ವಾಪಸ್ ಬರೋದು? 13-14 ಪೈಸೆ ಮಾತ್ರ. ಇದು ನ್ಯಾಯನಾ? ಇದು ಕೇಳಿದ್ರೆ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತಾರೆ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲೆಲ್ಲ ಪಾಪ ಪ್ರಜ್ಞಾವಂತ ಚೇರ್ಮನ್ಗಳಿದ್ದೀರಿ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರಜ್ಞಾವಂತ ಚೇರ್ಮನ್ಗಳಿದ್ದೀರಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.